ಪ್ರಧಾನಿ ಮೋದಿಗೆ ಆ ಒಂದು ಭಯ. ದಿಲ್ಲಿಯಲ್ಲಿ ಗೆದ್ದಿದ್ದು BJP ಅಲ್ಲ, ಕೈನಿಂದ ಕಾಪಿ ಮಾಡಿದ ಆ ಪ್ಲಾನ್. ಪ್ರಧಾನಿ ಮೋದಿಯವರನ್ನ ಆ ಒಂದು ಭಯ ಇನ್ನಿಲ್ಲದಂತೆ ಕಾಡ್ತಿದ್ಯಾ? ಆ ಒಂದು ಭಯಕ್ಕೆ modi ಕಂಗಾಲಾಗಿ ಹೋಗಿದ್ದಾರಾ? ಆ ಒಂದು ಭಯದಿಂದಾಗಿನೇ modi congress ನ ಆ ಒಂದು ಪ್ಲಾನ್ ಅನ್ನ ಕಾಪಿ ಮಾಡಿದ್ರ? ದಿಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಅಸಲಿಗೆ ಗೆದ್ದಿದ್ದು BJP ನ ಇಲ್ಲ congress ಪ್ಲಾನ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದಿಲ್ಲಿ ದೇಶದ ರಾಜಧಾನಿ, ಇದನ್ನ ಮತ್ತೆ ಕೈವಶ ಮಾಡಿಕೊಳ್ಳೋದಕ್ಕೆ BJP ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ಕಾಲ ವನವಾಸ ಮಾಡಿದೆ. ದೀಪದ ಬುಡದಲ್ಲಿ ಕತ್ತಲು ಅನ್ನೋ ಹಾಗೆ ಇಡೀ ದೇಶದ ಉದ್ದಗಲಕ್ಕೂ ಕಮಲ ಅರಳುತ್ತಿದ್ರು ದಿಲ್ಲಿಯಲ್ಲಿ ಮಾತ್ರ ಕಮಲ ಅರಳೋದು ಕಗ್ಗಂಟಾಗಿತ್ತು. ಹೀಗಾಗಿ BJP ಕೇಂದ್ರದಲ್ಲಿ ಗದ್ದುಗೆ ಹಿಡಿದಿದ್ರು ದಿಲ್ಲಿ ಗೆಲ್ಲದಿದ್ರೆ ಅವರ ಖುಷಿ ಕಂಪ್ಲೀಟ್ ಆಗ್ತಿರ್ಲಿಲ್ಲ. ಹೀಗಾಗಿ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಅಲ್ಲಿನ ಲೆಫ್ಟಿನೆಂಟ್ ಗವರ್ನರ್ ಮೂಲಕ ದಿಲ್ಲಿ BJP ಆಡಿದ ಡ್ರಾಮಾ, ಆಪ್ ನಾಯಕರಿಗೆ ಕುಡಿಸಿದ ನೀರು ಅಷ್ಟಿಷ್ಟಲ್ಲ. ಅದರ ಫಲವೇ ಇಪ್ಪತ್ತೇಳು ವರ್ಷಗಳ ನಂತರ ದಿಲ್ಲಿ BJP ಕೈ ಸೇರಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಈ ಸಲವೂ ದಿಲ್ಲಿಯನ್ನ ಗೆಲ್ತೀವೋ ಇಲ್ವೋ ಅನ್ನೋ ಆತಂಕ ಭಯ ಪ್ರಧಾನಿ modi ಅವರಲ್ಲಿತ್ತು ಅನ್ನೋ ಮಾತುಗಳಿದ್ವು. ಹೀಗಾಗಿ ದಿಲ್ಲಿ ಗೆಲ್ಲೋದಕ್ಕೆ modi congress ನಿಂದ ಆ ಒಂದು ಪ್ಲಾನ್ ಅನ್ನ ಕಾಪಿ ಮಾಡಿದ್ರು. ಅಷ್ಟಕ್ಕೂ ಆ ಪ್ಲಾನ್ ಯಾವುದು ಗೊತ್ತಾ? ಅದು ಬೇರೆ ಯಾವುದು ಅಲ್ಲ, ಇಷ್ಟು ದಿನ modi ಅದ್ಯಾವ congress ಫ್ರೀಬಿಗಳನ್ನ ಟೀಕಿಸುತ್ತಿದ್ರು ಅವೇ ಫ್ರೀಬೀಸ್. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ congress ಪಕ್ಷ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಅಭೂತಪೂರ್ವ ಜಯ ಸಾಧಿಸಿದಾಗ ಪ್ರಧಾನಿ modi ಉಚಿತ ಯೋಜನೆಗಳಿಂದ ಕರ್ನಾಟಕ ದಿವಾಳಿಯಾಗುತ್ತೆ, ಇವು ದೇಶದ ಆರ್ಥಿಕತೆಗೆ ಮಾರಕ ಅಂತೆಲ್ಲ ಪುಂಗಿದ್ರು. ಆದ್ರೆ ಈಗ ಉಚಿತ ಯೋಜನೆಗಳನ್ನ ಕೊಟ್ಟಿಲ್ಲ ಅಂದ್ರೆ BJP ಗೆ ದೇಶದಲ್ಲಿ ಉಳಿಗಾಲ ಇಲ್ಲ ಅಂತೇಳಿ ಭಾವಿಸಿರೋ modi ಕಳೆದೊಂದು ವರ್ಷದಿಂದ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ modi ಕಾ ಗ್ಯಾರಂಟಿಗಳನ್ನ ಎಗ್ಗಿಲ್ಲದೆ ಘೋಷಿಸುತ್ತಿದ್ದಾರೆ. ಮಧ್ಯಪ್ರದೇಶ, ಜಾರ್ಖಂಡ್, ರಾಜಸ್ಥಾನ ಮತ್ತು ಮಹಾರಾಷ್ಟ್ರಗಳಲ್ಲಿ BJP ನಾಚಿಕೆ ಬಿಟ್ಟು ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿ ಕ್ಲಿಕ್ ಆಗಿತ್ತು. ಹೀಗಾಗಿ ದಿಲ್ಲಿಯಲ್ಲೂ congress ನಿಂದ ಕಾಪಿ ಮಾಡಿದ ಗ್ಯಾರಂಟಿಗಳನ್ನ ಘೋಷಿಸಿ ಗೆದ್ದಿದೆ ಅಂದ್ರೆ ತಪ್ಪಾಗಲಾರ್ದು. ನಿಮ್ಗೆ ಗೊತ್ತಿರ್ಲಿ, ದಿಲ್ಲಿ ಅಸೆಂಬ್ಲಿ ಎಲೆಕ್ಷನ್ಗೂ ಮುನ್ನ ಅಲ್ಲಿ BJP ನಾಯಕರು ದಿಲ್ಲಿ ಮಂದಿಗೆ ಸಾಲು ಸಾಲು ಉಚಿತ ಯೋಜನೆಗಳನ್ನ ಘೋಷಿಸಿದ್ರು. ಎಎಪಿ ಈಗ ಜಾರಿ ಮಾಡಿರೋ ಯಾವ ಯೋಜನೆಗಳನ್ನು ಕೈಬಿಡಲ್ಲ ಅಂತೇಳಿ ಖುದ್ದು ಪ್ರಧಾನಿ modi ಅವರೇ ಘೋಷಿಸಿದ್ರು. ಕರ್ನಾಟಕದಲ್ಲಿ congress ನುಡಿದಂತೆ ನಡೆಯುತ್ತಿದೆ. ಇದೇ ರೀತಿ BJP ಕೂಡ ದಿಲ್ಲಿಯಲ್ಲಿ ನುಡಿದಂತೆ ನಡೆಯುತ್ತಾ ಕೊಟ್ಟಿರೋ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ದಿಲ್ಲಿಯಲ್ಲಿ ಜಾರಿಗೆ ತರುತ್ತಾ. ಅಷ್ಟಕ್ಕೂ ದಿಲ್ಲಿ ಮತದಾರರಿಗೆ BJP ಕೊಟ್ಟಿರೋ ಬಿಟ್ಟಿ ಭರವಸೆಗಳೇನ್ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಗರ್ಭಿಣಿಯರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಒಂದು ಬಾರಿಯ ನಗದು ನೆರವು ಮತ್ತು ಆರು ಪೌಷ್ಟಿಕ ಕಿಟ್ಗಳು, ಜೊತೆಗೆ ಮೊದಲ ಮಗುವಿಗೆ ಐದು ಸಾವಿರ ರೂಪಾಯಿ ಮತ್ತು ಎರಡನೇ ಮಗುವಿಗೆ ಆರು ಸಾವಿರ ನೀಡುವ ಭರವಸೆ ಕೊಟ್ಟಿದೆ. ಇದೇ ರೀತಿ ದೆಹಲಿಯ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರದ ಐನೂರು ರೂಪಾಯಿ, ಬಡ ಕುಟುಂಬಗಳಿಗೆ ಎಲ್ಪಿಜಿ ಸಿಲಿಂಡರ್ಗೆ ಐನೂರು ರೂಪಾಯಿ ಸಬ್ಸಿಡಿ ಸಿಗಲಿದೆ. ಹೋಳಿ ದೀಪಾವಳಿಯಂದು ತಲಾ ಒಂದು ಸಿಲಿಂಡರ್ ಉಚಿತವಾಗಿ ನೀಡಲಾಗುತ್ತೆ. ತಿಂಗಳಿಗೆ ಇನ್ನೂರು ಯೂನಿಟ್ ವರೆಗೂ ಉಚಿತ ವಿದ್ಯುತ್, ಇಪ್ಪತ್ತು ಸಾವಿರ ಲೀಟರ್ ನೀರು ಮತ್ತು ಟಿಡಿಎಸ್ ಹಾಗೂ ಕ್ಲಸ್ಟರ್ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ಪಾಸ್ ನೀಡುವ ಭರವಸೆ ಕೊಟ್ಟಿದೆ. ಅದೇ ರೀತಿ ಅರವತ್ತರಿಂದ ಎಪ್ಪತ್ತು ವರ್ಷ ವಯಸ್ಸಿನ ವೃದ್ಧರ ಪಿಂಚಣಿ ಮೊತ್ತ ಎರಡು ಸಾವಿರ ರೂಪಾಯಿನಿಂದ ಎರಡು ಸಾವಿರದ ಐನೂರು ರೂಪಾಯಿಗೆ ಹೆಚ್ಚಿಸಲಾಗುವುದು. ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು, ವಿಧವೆಯರು ಮತ್ತು ಅಂಗವಿಕಲರಿಗೆ ಪಿಂಚಣಿ ಎರಡು ಸಾವಿರದ ಐನೂರು ರೂಪಾಯಿನಿಂದ ಮೂರು ಸಾವಿರ ರೂಪಾಯಿಗೆ ಏರಿಕೆ ಮಾಡಲಾಗುವುದು ಅಂತ BJP ಘೋಷಿಸಿದೆ.
ಇನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಲು ದೆಹಲಿಯ ಯುವಕರಿಗೆ ಹದಿನೈದು ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡುವ ಭರವಸೆಯನ್ನ BJP ಕೊಟ್ಟಿದೆ. ನಿರ್ಗತಿಕ ವಿದ್ಯಾರ್ಥಿಗಳಿಗೆ ದಿಲ್ಲಿಯ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಜಿಯಿಂದ ಪಿಜಿವರೆಗೆ ಉಚಿತ ಶಿಕ್ಷಣ. ಅದೇ ರೀತಿ ದಿಲ್ಲಿಯಲ್ಲಿ ಗಿಗ್ ಕಾರ್ಯಕರ್ತರಿಗೆ ಹತ್ತು ಲಕ್ಷ ರೂಪಾಯಿಗಳ ಜೀವ ವಿಮೆ ಮತ್ತು ಐದು ಲಕ್ಷ ರೂಪಾಯಿಗಳ ಅಪಘಾತ ವಿಮೆ ಘೋಷಿಸಿದೆ. ಇನ್ನ ಆಟೋ ಚಾಲಕರಿಗೆ ಹತ್ತು ಲಕ್ಷ ರೂಪಾಯಿ ಜೀವ ವಿಮೆ ಜೊತೆಗೆ ಐದು ಲಕ್ಷ ಅಪಘಾತ ವಿಮೆ ನೀಡಲಾಗುವುದು. ಹಾಗೇನೆ ಐವತ್ತು ಸಾವಿರ ಉದ್ಯೋಗ ಸೃಷ್ಟಿ ಮಾಡುವ ಭರವಸೆ ಕೊಟ್ಟಿದೆ. ಜೊತೆಗೆ ಯಮುನಾ ರಿವರ್ ಫ್ರಂಟ್ ನಿರ್ಮಿಸುವುದಾಗಿ BJP ಹೇಳಿದೆ. ರಾಷ್ಟ್ರೀಯ ಸಾಮಾನ್ಯ ಮೊಬಿಲಿಟಿ ಕಾರ್ಡ್ ಯೋಜನೆಯಡಿ ದಿಲ್ಲಿಯ ಮೆಟ್ರೋದಲ್ಲಿ ವಿದ್ಯಾರ್ಥಿಗಳಿಗೆ ವಾರ್ಷಿಕವಾಗಿ ನಾಲ್ಕು ಸಾವಿರ ರೂಪಾಯಿವರೆಗಿನ ಉಚಿತ ಪ್ರಯಾಣವನ್ನ ಘೋಷಿಸಿದೆ. ದಿಲ್ಲಿಯಲ್ಲಿ ಆಯುಷ್ಮಾನ್ ಯೋಜನೆಯಡಿ ಐದು ಲಕ್ಷ ರೂಪಾಯಿವರೆಗೆ ಉಚಿತ ಚಿಕಿತ್ಸೆ ನೀಡುವ ಭರವಸೆ ಕೊಟ್ಟಿದೆ. ಅಷ್ಟೇ ಅಲ್ಲ, ಇಪ್ಪತ್ತು ಲಕ್ಷ ಸ್ವಯಂ ಉದ್ಯೋಗಾವಕಾಶ ಕಲ್ಪಿಸೋದಾಗಿ BJP ತನ್ನ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಹೀಗೆ ಹತ್ತಕ್ಕೂ ಹೆಚ್ಚು ಭರವಸೆಗಳನ್ನ ತನ್ನ ಪ್ರಣಾಳಿಕೆಯಲ್ಲಿ ಘೋಷಿಸಿರುವ BJP ಇದೀಗ ದಿಲ್ಲಿ ಗದ್ದುಗೆ ಹಿಡಿದಿದೆ. ಕರ್ನಾಟಕದಲ್ಲಿ congress ನ ಉಚಿತ ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸಿದ BJP ನಾಯಕರು ಇದೀಗ ದಿಲ್ಲಿಯಲ್ಲಿ ಬಿಟ್ಟಿ ಗ್ಯಾರಂಟಿಗಳನ್ನು ಘೋಷಿಸಿರೋದ್ಯಾಕೆ? ಹಾಗಾದ್ರೆ BJP ಅಲ್ಲಿ ನುಡಿದಂತೆ ನಡೆಯುತ್ತಾ? ಅಲ್ಲಿನ ವಿಪಕ್ಷ ಆಮ್ ಆದ್ಮಿ BJP ಗೆ ಉಚಿತ ಯೋಜನೆಗಳ ಜಾರಿಗೆ ಪಟ್ಟು ಹಿಡಿದು ಬೆವರುಳಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.